ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಗೋಧಿ ಎಲ್ಲ ಒಣಗಿಸಿದ್ದೆ. ಒಣಗಿಸೋದಕ್ಕೆ ಅಷ್ಟು ಬಿಸಿಲಿಲ್ಲ, ಯಾವಾಗಲೂ ಮಳೆ ಚಳಿ ಇದ್ದಿದ್ದರಿಂದ ಹಾಗೆ ಸ್ವಲ್ಪ ಡ್ರೈ ಆಗಿದ ತಕ್ಷಣ ಬೀಸಿಸಿದೆ. ಅದನ್ನು ತಂದು ಬೇಗ ಜರಡಿ ಹಿಡಿದು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಟೈಟಾಗಿ ಅದ್ಮಿಡಬೇಕು ಗೋಧಿ ಹಿಟ್ಟನ್ನು. ಹಾಗಾದರೆ ಅದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ತುಂಬ ಲೂಸಾಗಿ ಹಾಗೆ ಜರಡಿ ಇಟ್ಬಿಟ್ಬಿಟ್ರೆ ಬೇಗ ಒಳಗಡೆ ಎಲ್ಲ ಹುಳ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನೊಂದು ಐದು ಕೆ ಜಿ ಬಿಡಿಸ್ತೀನಿ ಅಷ್ಟೇ ಒಂದು ತಿಂಗಳಿಗೆ. ಅದು ಮ್ಯಾಕ್ಸಿಮಮ್ ಒಂದು ತಿಂಗಳಾಗುತ್ತೆ. ಅದಾದಮೇಲೆ ಮತ್ತೆ ನಾನು ಗೋಧಿ ತಂದು ಬೀಸಿಸ್ಕೊತೀನಿ. ನಾನು ರೆಡಿಮೇಡ್ ಹಿಟ್ಟನ್ನು ತರೋದಿಲ್ಲ. ಇದು ಚಪಾತಿ ಕೂಡ ತುಂಬ ಚೆನ್ನಾಗಾಗುತ್ತೆ, ರುಚಿನೂ ಕೂಡ ಇರುತ್ತೆ. ಹಾಗಾಗಿ ಆ್ಯಕ್ಚುಲಿ ಈ ವ್ಲಾಗ್ ತುಂಬ ಮುಂಚೆನೇ ಅಪ್ಲೋಡ್ ಆಗಬೇಕಾಗಿತ್ತು. ಸೊ ಎಡಿಟಿಂಗ್ ಸಮಸ್ಯೆಯಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಇದು ಬೂದ್ಗುಂಬಳಕಾಯಿ. ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಹಾಳು ಹೊಟ್ಟೆಗೆ ಜರಿ ಜಸ್ಟ್ ಬೂದ್ಗುಂಬಳಕಾಯಿ ಏನಿರುತ್ತೆ ಅದನ್ನು ಕಟ್ ಮಾಡಿ ಅದರಲ್ಲಿರೋ ಬೀಜ ಅಂತ ಎಲ್ಲ ಇದೆಯಲ್ಲ ಅದನ್ನೆಲ್ಲ ತೆಗೆದು ಜಸ್ಟ್ ಏನಿದೆ ವೈಟ್ ಪಾರ್ಟು ಅದನ್ನು ಮಾತ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇದು ತುಂಬಾ ಒಳ್ಳೆಯದು. ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಬಾಡಿನ ತಂಪಾಗುತ್ತೆ. ಯಾರಿಗೆಲ್ಲ ತುಂಬ ಎಕ್ಸೆಸ್ ಆಫ್ ಹೀಟ್ ಅಂತ ಏನಾದರೂ ಜಾಸ್ತಿ ಸಫರ್ ಪಡ್ತಿದ್ರೆ ಇದ್ರ ಜ್ಯೂಸನ್ನ ಹಾಳು ಹೊಟ್ಟೆಗೆ ಕುಡಿದು ಮಿಕ್ಸಿನಲ್ಲಿ ಆ ಪಲ್ಪ್ನ ತೆಗೆದು ಮಿಕ್ಸಿನಲ್ಲಿ ಹಾಕ್ಕೊಂಡು ಆ ಜ್ಯೂಸ್ ಮಾತ್ರ ತೆಗೆದು ಹಾಗೆ ಕುಡಿದ್ರೂ ಪರವಾಗಿಲ್ಲ. ಆ ಪಲ್ಪ್ ಏನಿರುತ್ತೆ ಆ ಪಲ್ಪ್ನ ಒಂದು ಸ್ಟ್ರೈನಲ್ಲಿ ಜ್ಯೂಸ್ ಸೋಸ್ಕೊಂಡು ಅದರಲ್ಲಿ ಜ್ಯೂಸ್ ತೆಗೆದುಕೊಂಡು ಕುಡಿದ್ರೂ ಪರವಾಗಿಲ್ಲ. ಇಲ್ಲ ಅಂತಂದರೆ ಸಮೇತ ಕುಡಿದ್ರಂತೂ ತುಂಬಾ ಒಳ್ಳೆಯದು. ಸೊ ಕುಡಿದ್ರೆ ಅದು ನಮ್ಮ ಕರಳನ್ನು ಕೂಡ ತುಂಬ ನೀಟಾಗಿ ಕ್ಲೀನ್ ಮಾಡುತ್ತೆ, ಹಾಗೆ ಬಾಡಿಗೆ ತಂಪು, ಡೈಜೆಷನ್ ಪವರ್ ಹೆಚ್ಚಾಗುತ್ತೆ. ಒಂದು ಒಳ್ಳೆ ಡಿಟಾಕ್ಸ್ ಡ್ರಿಂಕ್ ಅಂತಲೇ ಹೇಳ್ಬೋದು. ನಾನು ಅವಾಗವಾಗ ಇದನ್ನು ಬೂದ್ಗುಂಬಳಕಾಯಿ ನೋಡಿದಾಗೆಲ್ಲ ತೊಗೊಂಬರ್ತೀನಿ. ನಮಗೆ ಸ್ವಲ್ಪ ಹೀಟ್ ಬಾಡಿ ಆಗಿರೋದ್ರಿಂದ ತುಂಬ ಈಚೆ ಮಳೆ ಚಳಿಗಂತೂ ಕಾಫಿ ಎಲ್ಲ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ಹೀಟ್ ಆಗುತ್ತೆ. ಹಾಗಾಗಿ ಸೊ ಇದನ್ನು ನಿಧಾನಕ್ಕೆ ಊಟ ಮಾಡೋದಕ್ಕಿಂತ ಮುಂಚೆ ಹಾಲು ಹೊಟ್ಟೆಗೆ ಎರಡು ಅವರ್ ಮುಂಚೆ ನಿಧಾನಕ್ಕೆ ಕುಡಿಬೇಕು. ಇದನ್ನು ತುಂಬ ಘಟಘಟ ಅಂತ ಎಲ್ಲ ಕುಡಿಬಾರ್ದು, ಆ ಫೀಲ್ ಆಗಬೇಕು. ಸೊ ಜ್ಯೂಸ್ ಕುಡಿತಿರೋದು ಹರಿಬರಿಲೆಲ್ಲ ಕುಡಿದ್ರೆ ಅದು ನಿಮಗೆ ಅಷ್ಟು ಎಫೆಕ್ಟ್ ಅನಿಸಲ್ಲ. ಸ್ಲೋ ಆಗಿ ಸಿಪ್ ಬೈ ಸಿಪ್ ಕುಡಿದು ಎರಡು ಅವರ್ ಅಟ್ಲೀಸ್ಟ್ ಮಿನಿಮಮ್ ಬಿಟ್ಟು ಆಮೇಲೆ ನಿಧಾನ ಏನಾದರೂ ಬ್ರೇಕ್ಫಾಸ್ಟ್ ತೊಗೋಬೇಕು. ತುಂಬಾ ಒಳ್ಳೆಯದು ಈ ಜ್ಯೂಸ್. ಟೇಸ್ಟ್ ವೈಸ್ ಬಂದರೆ ಇದು ಟೇಸ್ಟ್ಲೆಸ್. ಸೊ ಇದಕ್ಕೆ ಟೇಸ್ಟ್ ಬೇಕಂದರೆ ಸ್ವಲ್ಪ ಕಲ್ಸಕ್ಕರೆ ಪುಡಿ ಅಥವಾ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅಥವಾ ಪೆಪ್ಪರ್ ಏನಾದರೂ ಸ್ವಲ್ಪ ಲಿಟ್ ಸ್ವಲ್ಪ ಹಾಕ್ಕೊಂಡು ಲೆಮನ್ ಜ್ಯೂಸ್ ಹಾಕ್ಕೊಂಡು ಬೇಕಾದರೆ ಕುಡಿಬೋದು. ಬಟ್ ಹಾಗೆ ಕುಡಿದ್ರೆ ತುಂಬ ಎಫೆಕ್ಟು. ಇದರಲ್ಲಿ ಇದು ರಿಚ್ ಇನ್ ಫೈಬರ್, ತುಂಬ ಡೈಜೆಷನ್ಗೆಲ್ಲ ತುಂಬ ಒಳ್ಳೆಯದು. ಸೊ ಅವಾಗವಾಗ ಇದನ್ನು ತೊಗೊಂಡ್ರೆ ಬಾಡಿಗೂ ಕೂಡ ತುಂಬ ಒಳ್ಳೆಯದು.
ಅಮ್ಮ
ಹಾಂ, ಹೌದಾ?
ನೀನು.
ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಇಲ್ಲಿ ನಮ್ಮನೇಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ಅನ್ನ ಸಾಂಬಾರು ಕೂಡ ರೆಡಿ ಆಗಬೇಕು ಲಂಚ್ ಬಾಕ್ಸ್ಗೆ. ಸೊ ಏನಾದರೂ ಅರ್ಜೆಂಟಾಗಿ ಕ್ವಿಕ್ಕಾಗಿ ಮಾಡಬೇಕು ಅಂದಾಗ ಕೆಲವೊಂದು ಟೈಮ್ ತರಕಾರಿಗಳು ಇರೋದಿಲ್ಲ. ಸೊ ಇರೋದ್ರಲ್ಲೇ ಏನಾದರೂ ಮಾಡಬೇಕು ಅಂದಾಗ ಸೊಪ್ಪು ಒಂದೊಂದು ಸರಿ ಸಬ್ಸಿಗೆ ಸೊಪ್ಪೆಲ್ಲ ಜಾಸ್ತಿನೇ ತಂದುಬಿಟ್ಟಿರ್ತಾರೆ, ಅದನ್ನು ಕೂಡ ಖಾಲಿ ಮಾಡೋದು ತುಂಬಾ ಹಿಂಸೆ. ಹಾಗಾಗಿ ಸೊ ಆದಷ್ಟು ಬೇಗ ಏನು ಮಾಡೋಕ್ಕಾಗುತ್ತೆ ಅದನ್ನು ಇರೋ ತರಕಾರಿನ ಯೂಸ್ ಮಾಡಿಕೊಂಡು ಮಾಡ್ತೀವಿ. ಸೊ ಫಸ್ಟು ಅಕ್ಕಿನ ತೊಳೆದು ನೆನೆಸಿಟ್ರೆ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದರೆ ಅನ್ನ ಕೂಡ ಸ್ಮೂತಾಗಿ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿಟ್ಬಿಡ್ತೀನಿ ಫಸ್ಟು. ಅದಾದ ನಂತರ ನಂಗೆ ತಿಂಡಿ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟೆಷ್ಟು ತರಕಾರಿ ಬೇಕು ಎಲ್ಲ ಒಂದು ಸರಿ ಎತ್ತಿಟ್ಕೊಂಡು ನೀಟಾಗೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ಅದು ಮಾಡೋದಕ್ಕೆ ಈಸಿ ಆಗುತ್ತೆ. ನಾನಿವತ್ತು ಇಲ್ಲಿ ತಿಂಡಿಗೆ ತೇಪ್ಲಾ ಅಂತ ಮಾಡ್ತಾರೆ, ಅಂದರೆ ಮಸಾಲ ಚಪಾತಿ ಆ ಥರ ಕನ್ನಡದಲ್ಲಿ ಹೇಳ್ಬೋದೇನೋ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆ ಸಾಂಬಾರಿಗೆ ಕಾಯಿ ಬಜ್ಜಿ ಅಂತಾರೆ ನಮ್ಮ ಕಡೆ. ಯೂಶ್ವಲಿ ಏನು ತರಕಾರಿ ಇಲ್ಲ ಅಂತ ಅಂದರೆ ಅಥವಾ ಕ್ವಿಕ್ಕಾಗಿ ಏನಾದರೂ ಸಾಂಬಾರು ಮಾಡಬೇಕು ಅಂದರೆ ಇದನ್ನು ಮಾಡ್ತಾರೆ, ಇದು ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕಂತೂ. ಸೊ ಅದನ್ನು ಮಾಡ್ತಾಯಿದ್ದೀನಿ. ತಿಂಡಿ ಮತ್ತು ಸಾಂಬಾರು ಎರಡಕ್ಕೂ ನಾನು ಎಷ್ಟು ಬೇಕು ಈರುಳ್ಳಿ ಅಷ್ಟನ್ನು ಎತ್ತಿಟ್ಕೊಂಡು ತೇಪ್ಲ ಮಾಡೋದಕ್ಕೆ ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸ್ವಲ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡ್ಬಿಡ್ತೀನಿ ಸಾಂಬಾರಿಗೆ. ಹಾಗೆ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು ಅದನ್ನು ಅಷ್ಟೇ ಸಣ್ಣದಾಗಿ ಹೆಚ್ಚಿಟ್ಕೊಂಡು, ಕರಿಬೇವು ಹಾಗೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಈ ಮಸಾಲ ರೊಟ್ಟಿ ಅಥವಾ ತೇಪ್ಲ ಇದನ್ನೆಲ್ಲ ಮಾಡೋದಕ್ಕೆ ಈ ಥರ ಸೊಪ್ಪನ್ನು ಗಟ್ಟಿ ಏನು ಇರುತ್ತೆ ಆ ಕಡ್ಡಿನೆಲ್ಲ ಹಾಕೋಕೆ ಹೋಗ್ಬಾರ್ದು. ಸೊಪ್ಪು ಏನು ಸಾಫ್ಟಾಗಿರುತ್ತೆ ಅದನ್ನು ಮಾತ್ರ ಹಾಕಿದ್ರೆ ಚೆನ್ನಾಗಿ ತಟ್ಬೋದು. ಅದೇನಿದೆ ಅದನ್ನು ಕಟ್ ಮಾಡಿಬಿಟ್ಟು ಗಟ್ಟಿ ಇರೋದನ್ನು ಸಾಂಬಾರು ಅಥವಾ ಬಸ್ಸಾರು ಅಥವಾ ಯಾವುದಾದ್ರೂ ತರಕಾರಿ ಸಾಂಬಾರು ಮಾಡಬೇಕಾದ್ರೆ ಅದನ್ನು ಹೆಚ್ಚಿ ಹಾಕಿದ್ರೆ ಸಾಕು, ಅದರದ್ದೇ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತಿಂಡಿ ಮಾಡೋದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ದೊಡ್ಡ ಪ್ಲೇಟಿಗೆ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅಜ್ವೈನ್ ಅಜ್ವೈನ್ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಇದಕ್ಕೆ ಹಾಕಲೇಬೇಕು ಮಸ್ಟ್ ಆ್ಯಂಡ್ should. ಹಾಗೆ ಸ್ವಲ್ಪ ಜೀರಿಗೆ ಜೀರಿಗೆ ಒಂದು ಚಿಕ್ಕ ಟೇಬಲ್ ಟೀ ಸ್ಪೂನಷ್ಟು, ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಕಲರ್ಗೆ ಅರಶಿನ ಕೂಡ ಹಾಕಿದ್ರೆ ಒಳ್ಳೆ ಕಲರ್ ಸಿಗುತ್ತೆ. ಚಪಾತಿ ಹಿಟ್ಟಿಗೆ ನಾನು ಹೆಚ್ಚಿಟ್ಟಿರುವಂಥ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕ್ಲೋಸ್ ಮಾಡಿಡ್ತೀನಿ. ಆವಾಗ ಅದು ಉಪ್ಪೆಲ್ಲ ಹಾಕಿರೋದ್ರಿಂದ, ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಂಡು ಅದು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಹಿಟ್ಟು. ಆವಾಗ ಕಲಿಸ್ಬೇಕಾದ್ರೆ ಅಷ್ಟು ನೀರು ತಗೊಳ್ಳೋದಿಲ್ಲ.
ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜಾಸ್ತಿ ಹಾಕಬಾರ್ದು, ಒಂದು ಟೇಬಲ್ ಸ್ಪೂನಷ್ಟು. ಅದಕ್ಕೆ ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ ಒಂದು ಸಣ್ಣ ಗಡ್ಡೆ, ಹಾಗೆ ಒಂದು ಹೆಚ್ಚಿಟ್ಕೊಂಡಿರೋಂಥ ಮೀಡಿಯಮ್ ಸೈಜ್ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಅಲ್ಲಿವರೆಗೂ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಹೆಚ್ಚು ಕಾಯಿನ ತೊಗೊಂಡಿದ್ದೆ ಒಂದು ಕಾಲು ಭಾಗದಲ್ಲಿ ಕಾಲು ಭಾಗದಷ್ಟು. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಆದರೆ ಎಷ್ಟು ನಾವು ಹುರಿದು ತಣ್ಣಗಾಗಕ್ಕೆ ಬಿಡಬೇಕು. ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು, ಅದನ್ನು ಕೂಡ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಸಾಂಬಾರು ಮಾಡೋದಕ್ಕೆ ನಾನು ಏನು ಹುರ್ಕೊಂಡಿದ್ದೆ ಅದೆಲ್ಲ ಇವಾಗ ತಣ್ಣಗಾಗಿದೆ. ಅದನ್ನೊಂದು ಮಿಕ್ಸಿಗೆ ಹಾಕಿ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ, ಹಾಗೆ ಏನು ಹುಣಸೆಹಣ್ಣು ನೆನೆಸಿದೆ ಅದನ್ನು ಹಾಕಿ ಸಣ್ಣದಾಗಿ ರುಬ್ಕೋಬೇಕು. ಸಾಂಬಾರನ್ನ ಇದನ್ನು ತುಂಬ ಜಾಸ್ತಿ ಮಾಡಬೇಕು ಅಂತ ಅಂದರೆ ಇದಕ್ಕೆ ಸ್ವಲ್ಪ ಅಕ್ಕಿನ ಹುರ್ಕೊಂಡು ಅದನ್ನು ಸ್ವಲ್ಪ ನೆನೆಸಿಟ್ಟು, ಇಲ್ಲ ಅಂತ ಅಂದರೆ ಇದಕ್ಕೆ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೊಂಡ್ರೆ ನೀವು ಇದನ್ನು ಜಾಸ್ತಿ ಜನಕ್ಕೆ ಬೇಕಾದರೆ ಒದಗಿಸ್ಕೊಂಡು ಮಾಡ್ಕೋಬೋದು. ಸೊ ಇವಾಗ ಏನು ರುಬ್ಬಿಟ್ಕೊಂಡಿದ್ದೆ ಆ ಮಸಾಲಾನ ಒಂದು ಬಾಣಲಿಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಾನಿಲ್ಲಿ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ಹೆಚ್ಚಿಸ್ಕೋತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನಿನ್ನೂ ಗಟ್ಟಿಯಾಗಿ ಅಥವಾ ಜಾಸ್ತಿ ಜನಕ್ಕೆ ಏನಾದರೂ ಮಾಡಬೇಕು ಅಂತ ಅಂದರೆ ಅಕ್ಕಿ ಹುರಿದು ಹಾಕೊಳ್ಳೋ ಬದಲು ಅಕ್ಕಿ ಹಿಟ್ಟನ್ನು ಕೂಡ ಕಲಿಸ್ಬಿಟ್ಟು ನೀರಲ್ಲಿ ಇದಕ್ಕೋಗಿ ಮಿಕ್ಸ್ ಮಾಡಿದ್ರೆ ನೀವು ಜಾಸ್ತಿ ಜನಕ್ಕೆ ಕೂಡ ಜಾಸ್ತಿ ಹೆಚ್ಚಿಸ್ಕೋಬೋದು. ಇದಕ್ಕೆ ಮೇಯ್ನ್ ಅಂದರೆ ಕಾಳುಗಳು ಹುರಿದಾಕಬೇಕು ಸಾಂಬಾರಿಗೆ. ಸೊ ತರಕಾರಿ ಏನು ಹಾಕಿರೋದೆಲ್ಲ ನಂಚ್ಕೊಳ್ಳೋದಕ್ಕೆ ಅಥವಾ ಊಟ ಮಾಡಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನಿಲ್ಲಿ ಬಿಳಿ ತಿಂಗ್ರುಳಿ ಕಾಳು ಅಂತ ನಮ್ಮ ಸೈಡ್ ಸಿಗುತ್ತೆ, ಅದನ್ನು ಹುರಿದಾಕ್ತೀವಿ. ಅದ್ರ ಫ್ಲೇವರ್ ಕೂಡ ಅರೋಮ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರ್ಗೊಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲ ಅಂತ ಅಂದರೆ ಕಡಲೆಕಾಳಿದ್ರೆ ಕಡಲೆಕಾಳನ್ನು ಕೂಡ ಹುರಿದಾಕೋಬೋದು.
ಕಾಳನ್ನು ಚೆನ್ನಾಗಿ ಹುರಿದು ಅದು ಏನು ಕಾ ಸಾಂಬಾರು ಚೆನ್ನಾಗಿ ಕುದ್ದಿರ್ಬೇಕು ಇನ್ನೇನು ಆಫ್ ಮಾಡೋ ಸ್ಟೇಜಲ್ಲಿ, ಆ ಟೈಮಲ್ಲಿ ಕಾಳನ್ನು ಹುರಿದು ಹಾಕಬೇಕು. ಫೈನಲಿ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕೂಡ ಕ್ವಿಕ್ಕಾಗಿ ರೆಡಿಯಾಗುತ್ತೆ. ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದಂಥ ಒಂದು ಸಾಂಬಾರು ಇದು. ಎಷ್ಟೇ ಟೇಸ್ಟಾಗಿರುತ್ತೆ, ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ತುಪ್ಪ, ಹಾಗೆ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿಕಾಯಿ, ಈರುಳ್ಳಿ ಹಾಕಿ, ಹಾಗೆ ಜೀರಿಗೆನೂ ಹಾಕಿದ್ದೀನಿ. ಸ್ವಲ್ಪ ಹಿಂಗಾಕಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ಸಾಂಬಾರು ಕೂಡ ರೆಡಿ ಆಯಿತು ಆ್ಯಂಡ್ ರೈಸ್ ಕೂಡ ರೆಡಿಯಾಗಿದೆ. ಸೊ ಇವಾಗ ತೇಪ್ಲ ಮಾಡೋದಕ್ಕೆ ಸ್ವಲ್ಪ ಕ ಏನು ಹಿಟ್ಟನ್ನು ಕಲಸಿಟ್ಟಿದ್ದೆ ಅದಕ್ಕೆ ಸ್ವಲ್ಪ ಹಳದಿ ಅಥವಾ ಅರಿಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು ಇದನ್ನು. ಇದು ಕಲಿಸ್ತಾ ಕಲಿಸ್ತಾ ಮೈದಾ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಟೆಕ್ಸ್ಚರಲ್ಲಿ ಬರುತ್ತೆ. ಬೆಳಿಗ್ಗೆ ಟೈಮ್ ಅಂತೂ ಎಷ್ಟು ಟೈಮ್ ಇದ್ದರೂ ಸಾಕಾಗೋದಿಲ್ಲ, ಎಷ್ಟೇ ಕ್ವಿಕ್ಕಾಗಿ ಮಾಡಿದ್ರೂ ಲೈಟ್ ಆಗೇ ಬಿಡುತ್ತೆ. ಇವಾಗ ಒಂದು ಶೀಟಿಗೆ ಸೊ ಅದನ್ನು ಸ್ವಲ್ಪ ಎಣ್ಣೆ ಹಚ್ಕೊಂಡು, ಇದು ನಾನು ಆನ್ಲೈನಲ್ಲಿ ತರಿಸಿದ್ದೆ. ಇದು ಏನೇ ಹೀಟ್ ಆದರೂ ಟಚ್ ಆದರೂ ಅದೇನು ಫೋಲ್ಡ್ ಆಗಲ್ಲ, ಅದು ರೀಯೂಸಬಲ್ ಶೀಟ್ ಇದು. ಅದು ಸಿಕ್ಕಿದ್ರೆ ಲಿಂಕ್ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ಒಬ್ಬಟ್ಟು ಅಥವಾ ಇದರ ಮಸಾಲ ರೊಟ್ಟಿ ಏನೇ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ನಾನ್ ಸ್ಟಿಕ್ ಥರ ಇರುತ್ತೆ ಆಲ್ಮೋಸ್ಟ್ ಆಲು. ಸೊ ಇದನ್ನು ಒಂದೊಂದು ಚಿಕ್ಕ ಉಂಡೆಯಾಗಿ ತೊಗೊಂಡು ಸೊ ಎಲ್ಲ ತಟ್ಟಿ ತವೆ ಮೇಲೆ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ತೇಪ್ಲ ಕೂಡ ರೆಡಿಯಾಗುತ್ತೆ. ಇದನ್ನು ತುಪ್ಪ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಎರಡೂ ಕಡೆ ಚೆನ್ನಾಗಿ ಎಣ್ಣೆ ಹಾಕಿ ಅಥವಾ ತುಪ್ಪ ಹಾಕಿ ಬೇಯಿಸಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಇಲ್ಲ ಅಂತಂದರೆ ಹಾಗೆ ಡ್ರೈ ಆಗಿ ಬೇಯಿಸಿ ಮೇಲೆ ತುಪ್ಪ ಹಚ್ಕೊಟ್ರೆ ತುಪ್ಪ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮೊಸರಲ್ಲಾದರೂ ತಿನ್ಬೋದು, ಇಲ್ಲ ಅಂತ ಅಂದರೆ ಬರೀ ತುಪ್ಪ ಅಥವಾ ಉಪ್ಪಿನಕಾಯಿ, ಅದೆಲ್ಲ ಆಪ್ಷನಲ್ಲಿ. ಇದಕ್ಕೆ ಏನು ಬೇಕು ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಬ್ರೇಕ್ಫಾಸ್ಟಿಗೆ ಇದು ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಬೇಕಾಗಿತ್ತು. ಸೊ ಕ್ವಿಕ್ಕಾಗಿ ನಾನು ಸ್ವಲ್ಪ ಮಾತ್ರ ಮಾಡಿಕೊಂಡು ಸ್ಟಾಪ್ ಮಾಡಿ ಅದಕ್ಕೆ ಸಮನ್ವಿಗೆ ಕಳಿಸ್ಬೇಕಾಗಿತ್ತಲ್ಲ, ಹಾಗಾಗಿ ಅದಕ್ಕೆ ತುಪ್ಪ ಹಾಕಿ ರೋಲ್ ಮಾಡಿ ಅದನ್ನು ಕಟ್ ಮಾಡಿ ಬಾಕ್ಸಿಗೆ ಕಳಿಸಿದ್ರೆ ತಗೊಂಡೋಗ್ತಾಳೆ. ಇದು ತುಂಬಾ ಈಸಿ ಆ್ಯಂಡ್ ತುಂಬ ಟೇಸ್ಟ್ ಇರುತ್ತೆ ಕೂಡ. ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಇಮಿಡಿಯೇಟಾಗಿ ಏನಾದರೂ ಮಾಡಬೇಕಂದ್ರೆ ಇದನ್ನು ಮಾಡಿಕೊಡಿ. ತುಂಬಾ ಈಸಿ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ತುಪ್ಪ ಒಳ್ಳೆ ಕಾಂಬಿನೇಷನ್, ಇಲ್ಲ ಅಂತ ಅಂದರೆ ಮೊಸರು ಜೊತೆನೂ ಕೂಡ ತಿನ್ಬೋದು. ಬ್ರೇಕ್ಫಾಸ್ಟಿಗೆ ಸ್ನ್ಯಾಕ್ಸ್ ಟೈಮಲ್ಲಿ ತೇಪ್ಲ ತಿನ್ಕೊಡ್ಲಿ ಅಂತ ಎರಡು ರೋಲ್ ಮಾಡಿ ಹಾಕಿದೆ. ಹಾಗೆ ಲಂಚ್ಗೆ ನಾನಿಲ್ಲಿ ಅನ್ನ ಸಾಂಬಾರ ಕಳಿಸ್ತಾ ಇದ್ದೀನಿ. ಅವಳಿಗೆ ಅನ್ನ ಸಾಂಬಾರು ಕೂಡ ಇಷ್ಟ. ಹಾಗಾಗಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸಾಂಬಾರು ಸಪ್ರೇಟಾಗಿ ಹಾಕಿ ಕೊಟ್ಟು ಕಳಿಸಿದ್ರೆ ಸಾಂಬಾರನ್ನು ಕೂಡ ತಗೊಂಡೋಗ್ತಾಳೆ. ಹಾಗಾಗಿ ಸಮನ್ವಿನ ಕಳಿಸಾಗಿದ ತಕ್ಷಣ ಇಮಿಡಿಯೇಟಾಗಿ ಕ್ವಿಕ್ಕಾಗಿ ಲಂಚ್ ಬಾಕ್ಸ್ಗೆ ಹಸ್ಬೆಂಡ್ಗೆ ಪ್ಯಾಕ್ ಮಾಡಿ ಸಮನ್ವಿಗೆ ಮಾತ್ರ ತಟ್ಟಿದೆ. ಸೊ ಇನ್ನೂ ಸ್ವಲ್ಪ ಹಿಟ್ಟಿದೆ, ಇವಾಗ ಬೇಗ ಕ್ವಿಕ್ಕಾಗಿ ಪ್ಯಾಕ್ ಮಾಡಿದ ತಕ್ಷಣ ನಮಗೆಲ್ಲ ತಿಂಡಿ ಮಾಡ್ಕೋಬೇಕು.
ಇದನ್ನು ಮೊಸರಿಗೆ ಸ್ವಲ್ಪ ಉಪ್ಪು ಅಥವಾ ಖಾರದ ಪುಡಿ ಸ್ಪ್ರಿಂಕಲ್ ಮಾಡಿ ರೋಲ್ ಮಾಡಿ ಈ ಥರ ಕೊಟ್ಟರೆ ಅದನ್ನು ಹೆಚ್ಕೊಂಡು ಹಾಗೇನೂ ತಿನ್ಬೋದು. ತುಪ್ಪನೂ ಕೂಡ ಒಳ್ಳೆ ಕಾಂಬಿನೇಷನ್. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾರೆಲ್ಲ ಮೊದಲನೇ ಬಾರಿ ನೋಡ್ತಾರೆ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಎಲ್ಲ ಒಟ್ಟಿಗೆ ಮಾಡಿ ಇಟ್ಟೆ ಆದಮೇಲೆ ಸೊ ಅದನ್ನು ಹಾಟ್ ಬಾಕ್ಸಿಗೆ ಹಾಕಿಟ್ಟರೆ ತುಂಬ ಬಿಸಿಯಾಗಿರುತ್ತೆ. ಸೊ ಇವಾಗ ಎಲ್ಲ ತಿಂಡಿ ಅಡುಗೆ ಆದಮೇಲೆ ಎಲ್ಲ ಅಡುಗೆ ಮನೆ ಕೂಡ ಕ್ಲೀನ್ ಮಾಡಬೇಕು. ಚಿಕ್ಕದಾಗಿರೋದ್ರಿಂದ ತುಂಬಾ ಬೇಗ ಗಲೀಜಾಗುತ್ತೆ. ಸೊ ಎಲ್ಲ ಚಿಕ್ಕದಕ್ಕೆಲ್ಲ ಟ್ರಾನ್ಸ್ಫರ್ ಮಾಡಿಟ್ಟು ಬೇಗ ಬೇಗ ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನಾಗೂ ಇರುತ್ತೆ ಆ್ಯಂಡ್ ಕೆಲಸಗಳು ಬೇಗ ಆಗುತ್ತೆ ಆ್ಯಂಡ್ ಮೈಂಡ್ಗೂ ಕೂಡ ರಿಲ್ಯಾಕ್ಸ್ ಆಗಿರುತ್ತೆ. ಸೊ ಇದು ಪ್ಲೇಟ್ ಕೂಡ ಒಂದು ನೈಬರ್ ಅವ್ರದ್ದಿತ್ತು. ಸೊ ಅವ್ರಿಗೆ ಮೂರನ್ನ ರೋಲ್ ಮಾಡಿ ತೊಗೊಂಡೋಗಿ ಕೊಟ್ಟೆ. ಹೋಪ್ ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಯಾರೆಲ್ಲ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ನನ್ನ ವೀಡಿಯೋಸ್ನ ಅಂತ ಹೇಳ್ತಾ take care and thank you for watching.